ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಗಣಪತಿ ಕೆರೆ ದಂಡೆ ರಸ್ತೆ ಕಾಮಗಾರಿಗೆ ಕಳಪೆ ಪರಿಕರ, ಬಿಜೆಪಿಯಿಂದ ಆರೋಪ, 32 ಲಕ್ಷದ ಅನುದಾನ. ಕಾಗೋಡು ತಿಮ್ಮಪ್ಪನವರಿಗೆ ಗೌರವ ಡಾಕ್ಟರೇಟ್ ಜನವರಿ 22ರಂದು ಪ್ರದಾನ. ಸಾಗರದ ಕಾವ್ಯಗೆ ಪಿಎಚ್ಡಿ ಪದವಿ, ಪ್ರೊಫೆಸರ್ ವೆಂಕಟೇಶ್ ಮಾರ್ಗದರ್ಶನ. ಹೊಸ ಚಿಗುರು ಶಾಲೆಯಲ್ಲಿ ಕ್ರೀಡೋತ್ಸವ, ವಿಜೇತರಿಗೆ ಬಹುಮಾನ. ಸಾಗರದ ಹೊಸ ಚಿಗುರು ಎಜುಕೇಷನ್ ಟ್ರಸ್ಟ್ ಪೋದಾರ್ ಜಂಬೂ ಕಿಡ್ಸ್ನಲ್ಲಿ 2024-25ನೇ ಶಾಲಾ ಕ್ರೀಡೋತ್ಸವವನ್ನು ಆಚರಿಸಲಾಯಿತು. ಮುಖ್ಯ ಅತಿಥಿಗಳಾಗಿ ಹಾಸ್ಯ ಹರಟೆ ಭಾಷಣಗಾರ ಉಮೇಶ್ ಡಿ ಗೌಡ ಅವರು ಭಾಗವಹಿಸಿದ್ದರು. ಶಾಲಾ ಆಡಳಿತ ಮಂಡಳಿಯ ಸಂತೋಷ್, ಸಚಿನ್ ನಾಯಕ್ ಹಾಗೂ ಶಾಲಾ ಮುಖ್ಯ ಶಿಕ್ಷಕಿ ತೆರಾಸಾ ಶೈಲಾ ಅವರು ಉಪಸ್ಥಿತರಿದ್ದರು. ಮಕ್ಕಳಿಗೆ ಬಹುಮಾನ ವಿತರಿಸಲಾಯಿತು ಮತ್ತು ಮಕ್ಕಳಿಂದ ಮನರಂಜನಾ ಕಾರ್ಯಕ್ರಮ ಕೂಡ ಜರುಗಿತು. ಸಾಗರದ ಗಾಂಧಿನಗರದ ಕಾವ್ಯ ಎನ್ಎಸ್ ಅವರು ಮಂಡಿಸಿರುವ ಗಣಿತಶಾಸ್ತ್ರದ Study on Modified Theory of General Relativity: a Differential Geometric Approach ಮಹಾಪ್ರಬಂಧಕ್ಕೆ ಕುವೆಂಪು ವಿಶ್ವವಿದ್ಯಾಲಯದ ಪಿಎಚ್ಡಿ ಪದವಿಯನ್ನು ಪಡೆದುಕೊಂಡಿದ್ದಾರೆ. ಇವರ ಸಂಶೋಧನೆಗೆ ಕುವೆಂಪು ವಿವಿಯ ಗಣಿತಶಾಸ್ತ್ರದ ಪ್ರೊಫೆಸರ್ ಡಾಕ್ಟರ್ ವೆಂಕಟೇಶ್ ಮಾರ್ಗದರ್ಶನ ನೀಡಿದ್ದರು. ಜನವರಿ 22ರಂದು ನಡೆಯುವ ಘಟಿಕೋತ್ಸವದಲ್ಲಿ ರಾಜ್ಯಪಾಲರು ಪದವಿ ಪ್ರದಾನ ಮಾಡಲಿದ್ದಾರೆ. ಈಕೆ ಸಾಗರದ ಶಶಿಕಾಂತ್ ಮತ್ತು ಜ್ಯೋತಿ ಶಶಿಕಾಂತ್ ಅವರ ಪುತ್ರಿ. ಸಾಗರ ತಾಲೂಕು ಇರುವಕ್ಕಿ ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕಾ ವಿಶ್ವವಿದ್ಯಾಲಯ 2024-25ನೇ ಸಾಲಿನ ಗೌರವ ಡಾಕ್ಟರೇಟ್ ಪದವಿಯನ್ನು ಮಾಜಿ ಸಚಿವ ಕಾಗೋಡು ತಿಮ್ಮಪ್ಪನವರಿಗೆ ಘೋಷಣೆ ಮಾಡಿದೆ. ಈ ಸಂಬಂಧ ವಿಶ್ವವಿದ್ಯಾಲಯದ ಡಾಕ್ಟರ್ RC Jagadish ನೇತೃತ್ವದ ತಂಡ ಕಾಗೋಡು ತಿಮ್ಮಪ್ಪ ಅವರ ಮನೆಗೆ ಆಗಮಿಸಿ ಜನವರಿ 22ರಂದು ನಡೆಯಲಿರುವ ಘಟಿಕೋತ್ಸವದಲ್ಲಿ ಪಾಲ್ಗೊಂಡು ಗೌರವ ಡಾಕ್ಟರೇಟ್ ಪದವಿ ಸ್ವೀಕರಿಸುವಂತೆ ಆಹ್ವಾನ ನೀಡಿದರು. ಈ ವೇಳೆ ವಿವಿಯ ಡಾಕ್ಟರ್ ಪ್ರದೀಪ್ ಅವಿನಾಶಂ, ಅನುರಾಧ ಕಾಗೋಡು, ವೆಂಕಟೇಶ್ ಮೆಳವರಿಗೆ ಇದ್ದರು. ಗಣಪತಿ ಕೆರೆಯ ಸುತ್ತ ಗುಣಮಟ್ಟದ ಹಾಗೂ ಸೌಂದರ್ಯವೂ ಇರುವ ರೀತಿಯಲ್ಲಿ ಬಣ್ಣ ಮಿಶ್ರಿತವಾದ ಇಂಟರ್ಲಾಕ್ ಅಳವಡಿಕೆಯ ಕ್ರಿಯಾ ಯೋಜನೆ ಮತ್ತು 32 ಲಕ್ಷ ಅನುದಾನವನ್ನು ನನ್ನ ಅವಧಿಯಲ್ಲಿಯೇ ತರಲಾಗಿತ್ತು. ಈಗ ಕೆಲಸ ಆರಂಭವಾಗಿದೆ. ಆದರೆ ಕಳಪೆ ಗುಣಮಟ್ಟದ ಸಾಮಗ್ರಿಗಳನ್ನು ಬಳಸಲಾಗುತ್ತಿರುವುದು ಮೇಲ್ನೋಟಕ್ಕೆ ಕಂಡುಬರುತ್ತಿದೆ. ಇದನ್ನು ತಕ್ಷಣ ಉಪವಿಭಾಗಾಧಿಕಾರಿಗಳು ಗಮನಹರಿಸಿ ಗುಣಮಟ್ಟದ ಕಾಮಗಾರಿ ಮಾಡಿಸಬೇಕು ಎಂದು ಮಾಜಿ ಸಚಿವ ಹಾಗೂ ಬಿಜೆಪಿ ರಾಜ್ಯ ಉಪಾಧ್ಯಕ್ಷರೂ ಆದ ಹರತಾಳು ಹಾಲಪ್ಪ ಆಗ್ರಹಿಸಿದ್ದಾರೆ. ಇಲ್ಲಿನ ಗಣಪತಿ ಕೆರೆ ದಂಡೆಯಲ್ಲಿ ನಡೆಯುತ್ತಿರುವ ಇಂಟರ್ಲಾಕ್ ಅಳವಡಿಕೆ ಕಾಮಗಾರಿ ಸ್ಥಳಕ್ಕೆ ಶುಕ್ರವಾರ ಬಿಜೆಪಿ ನಿಯೋಗದೊಂದಿಗೆ ಭೇಟಿ ನೀಡಿ ಪರಿಶೀಲಿಸಿದ ಅವರು, ಯೋಜನೆಯಲ್ಲಿ ಉಲ್ಲೇಖಿಸಿದ ರೀತಿಯೇ ಕಾಮಗಾರಿ ಮಾಡುವುದನ್ನು ಬಿಟ್ಟು ಪೂರ್ಣ ಕಳಪೆ ಗುಣಮಟ್ಟದ ಇಂಟರ್ಲಾಕ್ ಟೈಲ್ಸ್ ಬಳಸಲಾಗುತ್ತಿದೆ ಎನ್ನುವುದನ್ನು ಸಾರ್ವಜನಿಕರು ಮಾತನಾಡುವಂತಾಗಿದೆ. ಇದು ಖಂಡನೀಯ ಮತ್ತು ಇದರಲ್ಲಿ ಯಾವುದೇ ರಾಜಿ ಇಲ್ಲ. ಗುಣಮಟ್ಟದ ಕಾಮಗಾರಿಗಾಗಿ ಅನಿವಾರ್ಯ ಬಿದ್ದರೆ ಹೋರಾಟ ಕೂಡ ಮಾಡಲಾಗುವುದು. ತಕ್ಷಣ ಸಂಬಂಧಪಟ್ಟವರು ಯೋಜನೆ ಪ್ರಕಾರವೇ ಇಂಟರ್ಲಾಕ್ ಟೈಲ್ಸ್ ರಸ್ತೆಗೆ ಅಳವಡಿಸುವ ಕಾರ್ಯ ಮಾಡಿಸಬೇಕು ಎಂದು ಅವರು ಒತ್ತಾಯಿಸಿದರು. ಇನ್ನು ಈ ಹಿಂದೆ ಕೆರೆ ಸ್ವಚ್ಛತೆ ಮಾಡಿರುವುದು ಸಾಗರದ ಸಂಘ ಸಂಸ್ಥೆಗಳು ಮತ್ತು ಜನತೆ. ಸರ್ಕಾರದಿಂದಾಗಲಿ ನಗರಸಭೆಯಿಂದಾಗಲಿ ನಯಾ ಪೈಸಾ ಖರ್ಚು ಮಾಡಿಲ್ಲ. ಕೆಲವರು ಕೆರೆ ಸ್ವಚ್ಛತೆಗೆ ಲಕ್ಷಾಂತರ ರೂಪಾಯಿ ಹಣ ಬಳಕೆಯಾಗಿದೆ ಎಂದು ಸುಳ್ಳು ಸುದ್ದಿ ಬಿತ್ತರಿಸಿದ್ದಾರೆ. ಅದು ಸತ್ಯಕ್ಕೆ ದೂರವಾಗಿದ್ದು ಇಲ್ಲಿಯ ಜನರ ಶ್ರಮದಾನದಿಂದ ಕೆರೆ ಸ್ವಚ್ಛವಾಗಿತ್ತು ಎಂದು ಹೇಳಿದರು.
ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಟಿಡಿ ಮೇಘರಾಜ್ ಮಾತನಾಡಿ, ಈಗಾಗಲೇ ಗುಣಮಟ್ಟದ ಕಾಮಗಾರಿಯನ್ನು ಜೈನ ಮಂದಿರದ ಪಕ್ಕದಲ್ಲಿ ಈ ಹಿಂದೆಯೇ ಮಾಡಿದ ಉದಾಹರಣೆ ಇದೆ. ಅದೇ ರೀತಿಯ ಕಾಮಗಾರಿಯ ಕ್ರಿಯಾಯೋಜನೆ ಇದು. ಇಲ್ಲಿ ಕಳಪೆ ಕಾಮಗಾರಿ ಆಗುವುದಕ್ಕೆ ಆಸ್ಪದ ಕೊಡಬಾರದು ಎಂದು ಆಗ್ರಹಿಸಿದರು. ಬಿಜೆಪಿ ನಗರ ಘಟಕದ ಅಧ್ಯಕ್ಷ ಕೆಆರ್ ಗಣೇಶ್ ಪ್ರಸಾದ್, ಗ್ರಾಮಾಂತರ ಅಧ್ಯಕ್ಷ ದೇವೇಂದ್ರಪ್ಪ, ನಗರಸಭೆಯ ಮಾಜಿ ಅಧ್ಯಕ್ಷೆ ಮಧುರಾ ಶಿವಾನಂದ್, ಮಾಜಿ ಉಪಾಧ್ಯಕ್ಷ ವಿ ಮಹೇಶ್, ಸದಸ್ಯರಾದ ಸವಿತಾ ವಾಸು, ಪ್ರೇಮಾ ಸಿಂಗ್, ಮೈತ್ರಿ ಪಾಟೀಲ್, ಪ್ರಮುಖರಾದ ಪ್ರಶಾಂತ್ ಶಿವಪ್ಪ, ಸತೀಶ್ ಬಾಬು, ರಾಜೇಂದ್ರ ಪೈ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು.
ಇದನ್ನು ಒಂದು ಅಭಿವೃದ್ಧಿ ಪಡಿಸಬೇಕು ಅನ್ನೋದು ಸಾಗರದ ಮಹಾಜನತೆಯ ಒಂದು ಅಭಿಲಾಷೆ ಆಗಿತ್ತು. ಆವಾಗೆಲ್ಲ ಇದು ಕ್ರಮ ಕೈಗೊಂಡಿತ್ತು. ಒಂದಿಷ್ಟು ಕೆಲಸಗಳನ್ನು ಪ್ರಾರಂಭ ಮಾಡಿದ್ವಿ. ಆ ಕಡೆ ಈ ಕಡೆ ರಾಜ್ಯ ಸರ್ಕಾರದಿಂದ ಒಂದಿಷ್ಟು ಮಾಡಿಸಿದ್ವಿ. ಅದಾದ ಮೇಲೆ ನಗರಸಭೆಗೆ ಒಂದಿಷ್ಟು ಅನುದಾನಗಳನ್ನು ತಂದು ಅದರಲ್ಲಿ ಸಣ್ಣ ಭಾಗವನ್ನು ಈ ಇದರ ಅಭಿವೃದ್ಧಿಗೂ ಕೂಡ, ಸ್ವಚ್ಛತೆಗಲ್ಲ, ಸ್ವಚ್ಛತೆಗೆ, ಈ ಕೆರೆಯ ಸ್ವಚ್ಛತೆಗೆ ನಗರಸಭೆಯಿಂದಾಗಲಿ ಸರ್ಕಾರದಿಂದಾಗಲಿ ಒಂದು ರೂಪಾಯಿನೂ ಖರ್ಚು ಮಾಡಿಲ್ಲ. ಅದು ಗೊತ್ತಿರಲಿ ಭಾಳ ಜನಕ್ಕೆ. ಸರ್ಕಾರ ದುಡ್ಡು ಖರ್ಚು ಎಲ್ಲ ನೀವೇ ಮಾಡಿದ್ದು, ಈ ಊರಿನ ಜನರು ಮಾಡಿದ್ದು ಮತ್ತು ಈಗಿನ ನಮ್ಮ ಚುನಾಯಿತ ಪ್ರತಿನಿಧಿಗಳು ಸೇರಿ ಸಂಘ ಸಂಸ್ಥೆಯವರು ಇದನ್ನು ಮಾಡಿದ್ದು. ಕೆಲವರು ಹೇಳ್ತಾರೆ ಗಣಪತಿ ಕೆರೆ ಸ್ವಚ್ಛ ಮಾಡೋದಕ್ಕೆ ಎಷ್ಟೋ ಕೋಟಿ ಖರ್ಚಾಗಿದೆ. ಯಾವುದೂ ಖರ್ಚಾಗಿಲ್ಲ. ಶಾಶ್ವತ ಕಾಮಗಾರಿ ಮಾಡೋದಕ್ಕೆ ಅಷ್ಟೇ ಸರ್ಕಾರದ ಮತ್ತು ನಗರಸಭೆಯ ಹಣ ಖರ್ಚಾಗಿದೆ. ಅಂಥ ಸಂದರ್ಭದಲ್ಲಿ ಖರ್ಚು ಮಾಡುವ ಸಂದರ್ಭದಲ್ಲಿ ಈ ಗಣಪತಿ ಕೆರೆ ಏರಿ ಮೇಲೆ ಇಲ್ಲಿ ಸ್ವಲ್ಪ ಟಾರ್ ಇದೆ, ಆ ಕಡೆ ಈ ಕಡೆ ಮಣ್ಣಿನ ರಸ್ತೆ ಇದೆ. ಇದನ್ನು ಒಂದು ಸೌಂದರ್ಯೀಕರಣನೂ ಆಗಬೇಕು, ಶಾಶ್ವತ ಪರಿಹಾರವೂ ಆಗಬೇಕು ಅಂತ ಹೇಳಿ ನಾವು ಸುಮಾರು 32 ಲಕ್ಷ ರೂಪಾಯಿಗಳನ್ನು ತೆರೆದು ಹಣವನ್ನು ಮಂಜೂರಾತಿ ಮಾಡಿಸಿ ಇದಕ್ಕೆ ಇಂಟರ್ಲಾಕ್ ಟೈಲ್ಸ್ಗಳು, ಅಂದರೆ ಏನು ಹೇಳ್ತೀವಿ, ಇದು ಇಂಟರ್ಲಾಕ್ ಹಾಕಬೇಕು ಮತ್ತು ಪೇವರ್ ಇಂಟರ್ಲಾಕ್ ಹಾಕಬೇಕು ಅಂತೇಳಿ 32 ಲಕ್ಷ ರೂಪಾಯಿ ಇಟ್ಟಿದ್ವಿ. ಈಗ ಕೆಲಸವನ್ನು ಪ್ರಾರಂಭ ಮಾಡಿದ್ದಾರೆ. ನಾವು ಯೋಜನೆ ಮಾಡಿದ್ದು ನಗರಸಭೆ ಅಧ್ಯಕ್ಷರು, ಅಂದಿನ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರು ಮತ್ತು ನಮ್ಮ ಮೇಘರಾಜ್ ಕೂಡ ಸದಸ್ಯರೇ ಆಗಿದ್ದಾರೆ. ಎಲ್ಲರೂ ಸೇರಿ ಇದು ಒಂದು ಕಲರ್ಡ್ ಇದು ಹಾಕಬೇಕು, ನೋಡ್ಲಿಕ್ಕೆ ಒಂದು ಚಂದ ಕಾಣಬೇಕು, ಅದರ ಬ್ಯೂಟಿಫಿಕೇಷನು ಇರಬೇಕು, ಅದು ಬಂದೋಬಸ್ತಾಗೂ ಇರಬೇಕು, ಕಳೆ ಕಸ ಕಡ್ಡಿ ಇರಬಾರ್ದು, ಹುಲ್ಲು ಬೆಳಿಬಾರ್ದು ಅಂತ ಹೇಳಿ ಯೋಚನೆ ಮಾಡಿ ಹೇಳಿದ್ವಿ ಅಂದಿನ ಇಂಜಿನಿಯರ್ಗೆ. ಇವತ್ತು ಅದೇ ಇಂಜಿನಿಯರ್ ಇದ್ದಾರೆ, ಈಗ ಅವರೇ ಕಮಿಷನರು ಕೂಡ ನಾಗಪ್ಪನವರೇ ಅಂತೆ. ಇದನ್ನು ಮಾದರಿಯಾಗಿ ನಾವು ಜೈನ್ ಮಂದಿರದ ಎದುರಿಗೆ ಅಕ್ಷಯ ಸೌಹಾರ್ದ ಸೊಸೈಟಿ ಮತ್ತು ಬ್ರಾಸಮ್ ಇದೆಯಲ್ಲ, ಅದ್ರ ಮಧ್ಯೆ ಈ ರಸ್ತೆಯನ್ನು ಮಾಡಿದ್ದೇವೆ. ಅದೇ ಮಾದರಿಯಲ್ಲಿ ಇದು ಆಗಬೇಕು, ಕೆರೆ ಸುತ್ತ ಆಗಬೇಕು, ಅದು ಸದ್ಯಕ್ಕೆ ಇಲ್ಲಿ ಮಾಡಬೇಕು ಅಂತ ಹೇಳಿ ಯೋಜನೆಯನ್ನು ಮಾಡಿ ಆ ಕಾಲದಲ್ಲಿ ಹಣ ಮಂಜೂರಾತಿ ಮಾಡಿದ್ವಿ. ಪ್ರಾರಂಭ ಆಗಿದೆ, ನೋಡಲಿಕ್ಕೆ ಕಾಣ್ತಾ ಇದೆ. ಆದರೆ ಟೈಲ್ಸ್ ಅಂತ ತಂದು ಹಾಕಿದ್ದಾರೆ. ಟೈಲ್ಸ್ ಅಂತ ಹೇಳಿದ್ರೆ ಇಂಟರ್ಲಾಕ್ಸ್, ಆದರೆ ಒಂದೇ ಕಲರ್ ತಂದು ಹಾಕಿದ್ದಾರೆ. ಅದು ಕೂಡ ಕ್ವಾಲಿಟಿಲಿ ಯಾಕೋ ನಮ್ಗೆ ಅನುಮಾನ ಬರ್ತಾ ಇದೆ. ನನಗೆ ಗೊತ್ತಿರೋ ಹಾಗೆ M42 ಅಂತ ಹೇಳ್ತಾರೆ, ಗ್ರೇಡ್ ಅಷ್ಟಿರಬೇಕು ಅಂತ. ಇದು 25 ಇಲ್ಲ ಅಂತ ಕೆಲವರು ಹೇಳ್ತಾರೆ, ಇದಕ್ಕೆ ಸಂಬಂಧಪಟ್ಟವರು. M25 ಕೂಡ ಇಲ್ಲ ಅಂತ. ಇದನ್ನು ಇಂಜಿನಿಯರ್ ಹೇಳಬೇಕು, ಕಮಿಷನರ್ ಹೇಳಬೇಕು ಮತ್ತು ಈಗಿನ ಅಡ್ಮಿನಿಸ್ಟ್ರೇಟರ್ AC ಅವರು ಸ್ಥಳ ಪರಿಶೀಲನೆ ಮಾಡಬೇಕು ಅಂತೇಳಿ ಒತ್ತಾಯ ಮಾಡ್ತೇವೆ. ಅವ್ರು ಸ್ಥಳ ಪರಿಶೀಲನೆ ಮಾಡದೇ ಇದ್ದರೆ ಮತ್ತು ಕ್ರಮ ಕೈಗೊಳ್ಳದೇ ಇದ್ದರೆ ಮತ್ತು ಕೈಗೊಂಡ ಕ್ರಮದ ಬಗ್ಗೆ ಸಾರ್ವಜನಿಕರಿಗೆ ತಿಳಿಸದೇ ಇದ್ದರೆ ನಾವು AC office ಮುಂದೆ ಮುಂದಿನ ದಿನಗಳಲ್ಲಿ ಪ್ರತಿಭಟನೆ ಮಾಡ್ತೇವೆ. ಅದರಿಂದ ಏನಾಗಿದೆ ಗೊತ್ತಿಲ್ಲ, ಯಾವುದಾದ್ರು ಹಣ ಆಗಿರಲಿ, ಇದನ್ನು ನಾವು ಏನು ಮೂಲ ಯೋಜನೆ ಇತ್ತು ಅಂದರೆ ಒಂದು ಭಾಳ ಕಷ್ಟದ ಕೆಲಸ ಅಲ್ಲ, ಇದರಲ್ಲೇ ಮಿಕ್ಸ್ ಮಾಡಿ ಬಣ್ಣ ಬಣ್ಣದ ಹಾಕ್ಬೇಕು. ಇಲ್ಲಿ ಹಾಕಿದ್ದೀವಿ ನೋಡಿ, ಈಗ ಮಾದರಿಯಾಗಿ ಗಣಪತಿ ಕೆರೆ ಬೋರ್ಡ್ ಹಾಕುವಂಥ ಸಂದರ್ಭದಲ್ಲಿ ಈ ಕೆರೆ ಏನೋ ಕೆರೆ ಆಗಿತ್ತು ಇದ್ದಾಗ ಅದಕ್ಕೆ ಮತ್ತೆ ಬದಲಾವಣೆ ಆಗಬಾರ್ದು ಅಂತೇಳಿ ಗಣಪತಿ ಕೆರೆ ಅಂತ ಶಾಶ್ವತ ಬೋರ್ಡನ್ನು ಮಾಡಿ ಹಾಕಿದ್ದೀವಿ.
ಮಾದರಿ ಮಾಡಿ.
ಆಗ ಇದನ್ನು ಮಾದರಿಯಾಗಿ ಇಲ್ಲಿ ಹಾಕಿದ್ದೀವಿ ನೋಡಿ, ಈ ಥರನೇ ಹಾಕಬೇಕು ಅಂತ ಆಗಿತ್ತು. ಹಾಗಾಗಿ ಇಂಜಿನಿಯರ್ ಗಮನಕ್ಕೂ ತರ್ತೇವೆ, ಕಮಿಷನರ್ ಗಮನಕ್ಕೂ ತರ್ತೇವೆ. ಇದನ್ನು ಸರಿಪಡಿಸ್ಬೇಕು. ಸರಿಪಡಿಸದಿದ್ರೆ ನಾವು ಹೋರಾಟ ಮಾಡ್ತೇವೆ ಮತ್ತು ಸಾರ್ವಜನಿಕರ ಮುಂದೆ ಹೋಗ್ತೇವೆ.
ಕ್ರಿಯಾ ಯೋಜನೆಯ ಅನುಸಾರ ಟೆಂಡರ್ಗಳು ಕೂಡ ಟೆಂಡರ್ ಪ್ರಕ್ರಿಯೆ ಪೂರ್ಣಗೊಂಡು ಕೆಲಸ ಆಗಬೇಕಿತ್ತು. ಅದರಲ್ಲಿ ಒಂದು ಕೆಲಸ ಈ ಗಣಪತಿ ಕೆರೆಯ ಮೇಲ್ಭಾಗದ ರಸ್ತೆಯಲ್ಲಿ ಇಕ್ಕೆಲಗಳಲ್ಲಿ ಎಲ್ಲಿ ಬರ್ಮ್ ಇರುತ್ತೋ ಆ ಕಡೆಗಳಲ್ಲಿ ಇಂಟರ್ಲಾಕ್ ಪೇವರ್ಗಳನ್ನು ಅಳವಡಿಕೆ ಮಾಡಿ ಗುಣಮಟ್ಟದ ಇಂಟರ್ಲಾಕ್ ಪೇವರ್ ಮತ್ತು ಅದಕ್ಕೊಂದು ಉದಾಹರಣೆ ಮಾದರಿ ಜೈನ್ ಮಂದಿರ ಏನಿದೆ ನೆಹರು ಮೈದಾನದಲ್ಲಿ, ಅದರ ಎದುರು ಭಾಗದಲ್ಲಿ ಬಣ್ಣ ಬಣ್ಣಗಳಿಂದ ಕೂಡಿದ M42 ಗುಣಮಟ್ಟದ ಇಂಟರ್ಲಾಕ್ ಟೈಲ್ಸನ್ನು ಅಳವಡಿಕೆ ಮಾಡಬೇಕು ಅಂತ ಹೇಳಿ ಎಸ್ಟಿಮೇಟನ್ನು ಮಾಡಿ ಅದಕ್ಕೆ ಸಂಬಂಧಪಟ್ಟಂಥ ಟೆಂಡರ್ ಪ್ರಕ್ರಿಯೆ ಆಗಿತ್ತು. ಆದರೆ ಈಗ ಕಾರ್ಯ ಹಳೆಯ ಕೆಲಸವನ್ನು ಕಾರ್ಯ ಆರಂಭಕ್ಕೆ ಒಂದು ರೀತಿ ಚಾಲನೆ ದೊರೆತಿದೆ. ಆದರೆ ಇಲ್ಲಿ ಬಂದಿರತಕ್ಕಂಥ ಪರಿಕರಗಳನ್ನು ನೋಡಿದಾಗ ಗುಣಮಟ್ಟದಿಂದ ಕೂಡಿಲ್ಲ ಮತ್ತು ಯಾವ ಯೋಜಿತವಾದಂಥ ಪ್ಲಾನಿಂಗ್ ನಡೆದಿತ್ತು ಅದರಲ್ಲಿ ಆಗಿಲ್ಲ. ಈ ಹಿನ್ನೆಲೆ ಒಳಗೆ ಇವತ್ತು ನಿಯೋಗ ಇದನ್ನು ಪರಿಶೀಲನೆ ಮಾಡಿ ಮಾನ್ಯ ಹಾಲಪ್ಪನವರ ನೇತೃತ್ವದಲ್ಲಿ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಗಮನ ಸೆಳೀತಕ್ಕಂಥದ್ದು ಮತ್ತು ಆಗೋ ಲೋಪದ ಬಗ್ಗೆ ಪ್ರತಿಭಟನಾತ್ಮಕವಾಗಿ ಇವತ್ತು ಸೇರಿದ್ದೇವೆ.
ನಮಸ್ಕಾರ.